ಅದರಲ್ಲಿ ಬಟ್ಟೆ ತೊಳಿಲಿಕ್ಕೆ ಆಗುದಿಲ್ಲ, ನೀರು ಕುಡಿಲಿಕ್ಕೆ ಆಗುದಿಲ್ಲ.
ಇಡೀ ರೋಡ್ ಅಗ್ದು ಅದು ನಮ್ಮದೆಲ್ಲ ಕಾಂಕ್ರೀಟ್ ಎಲ್ಲ ಹೋಗಿ ಅದನ್ನು ಯಾರು ಮಾಡಲಿಲ್ಲ, ಮತ್ತೆ ನಾವೇ ಮಾಡಿಸಿಕೊಂಡದ್ದು ನಮ್ಮ ನಮ್ಮ ಮನೆ ಎದುರು.
ಕೇಸರಿ ಕೇಸರಿ ನೀರೆಲ್ಲ ಕೇಸರಿಮಯ. ಕುಡಿಯೋದೇಗೆ, ಬಟ್ಟೆ ಪಾತ್ರೆ ತೊಳೆಯೋದೇಗೆ, ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು? ಇದು ಪರ್ಲಡ್ಕ ಬಡಾವಣೆ ನಿವಾಸಿಗಳ ಪ್ರತಿನಿತ್ಯದ ಗೋಳಾಟ. ಎಸ್, ಪರ್ಲಡ್ಕ ಬಾಲವನ ಬಳಿಯ ಬಡಾವಣೆಯಲ್ಲಿ ಸುಮಾರು ಹತ್ತರಿಂದ ಹದಿನೈದು ಮನೆಗಳಿದೆ. ನಗರಸಭೆಯಿಂದ ಬೋರ್ವೆಲ್ ತೆಗೆದು ಪೈಪ್ಲೈನ್ ಮೂಲಕ ಮನೆ ಮನೆಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಆದ್ರೆ ಈಗ ಇಲ್ಲಿನ ನಿವಾಸಿಗಳಿಗೆ ಪ್ರತಿನಿತ್ಯ ಪೈಪ್ಲೈನ್ನಲ್ಲಿ ಕೆಸರು ನೀರಿನ ದರ್ಶನವಾಗ್ತಾ ಇದೆ. ನೀರಿನ ಬದಲಾಗಿ ಸಂಪೂರ್ಣ ಕೆಸರು ಮಿಶ್ರಿತ ಕೇಸರಿ ನೀರು ಬರ್ತಾ ಇದೆ. ಬಕೆಟ್ನಲ್ಲಿ ತುಂಬಿಸಿಟ್ರೆ ಇದೇನು ನೀರಾ ಪೆಟ್ರೋಲಾ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಇಲ್ಲಿ ಜಲಸಿರಿ ಯೋಜನೆ ಮೂಲಕ ಹೊಸ ಬೋರ್ವೆಲ್ ಕೊರೆಸಲಾಗಿತ್ತು. ಹೊಸ ಬೋರ್ವೆಲ್ನಿಂದ ಮನೆ ಮನೆಗೆ ನೀರು ಸರಬರಾಜು ಮಾಡೋದಕ್ಕಾಗಿ ಹೊಸ ಪೈಪ್ಲೈನ್ ಕೂಡ ಹಾಕಲಾಗಿದೆ. ಆದ್ರೆ ಇದ್ರಿಂದ ನೀರನ್ನ ಬಿಡ್ತಾ ಇಲ್ಲ, ಬದಲಾಗಿ ಹಳೆಯ ಬೋರ್ನಿಂದಲೇ ನೀರನ್ನ ಬಿಡ್ಲಾಗ್ತಾ ಇದೆ. ಈ ಹಳೆಯ ಬೋರ್ ಹಲವಾರು ಬಾರಿ ಕೈಕೊಟ್ಟಿದೆ. ಅಲ್ಲದೆ ಪೈಪ್ಲೈನ್ ಅಲ್ಲಲ್ಲಿ ಒಡೆದು ಹೋಗಿದೆ. ವಾರದಲ್ಲಿ ಎರಡು ಮೂರು ದಿನ ನೀರು ಬರೋದೇ ಕಷ್ಟ. ಬಂದ್ರೂ ಕೂಡ ಒಡೆದು ಹೋದ ಪೈಪ್ನಿಂದಾಗಿ ಸಾಕಷ್ಟು ನೀರು ಪೋಲಾಗ್ತಾ ಇದೆ. ಬಂದ್ರೂ ಕೂಡ ಈ ಕೆಸರು ನೀರು ಬಳಸೋದಾದ್ರೂ ಹೇಗೆ ಅಂತಾರೆ ಇಲ್ಲಿನ ನಿವಾಸಿಗಳು.
ನಾವು ಪರ್ಲಾಡ್ಕದ ನಿವಾಸಿ. ನಮಗೆ ನೀರಿನ ತುಂಬ ಸಮಸ್ಯೆ ಇದೆ. ಸಮಸ್ಯೆ ಅಂದರೆ ನೀರು ಯಾವತ್ತು ಬರ್ತದೆ, ಆದರೂ ಅದರಲ್ಲಿ ಸ್ವಲ್ಪ ನೀರು ಕಲರ್ ಚೇಂಜ್ ಆಗಿರ್ತದೆ, ಮಡ್ಡಿ ಮಡ್ಡಿನಾಗಿ ಇರ್ತದೆ.
ಹ್ಮ್.
ಅಂದರೆ ಬರುವಾಗ ಸ್ವಲ್ಪ ಕ್ಲೀನ್ ಇರ್ತದೆ, ಆಮೇಲೆ ಯೂಸ್ ಮಾಡಬೇಕಿದ್ರೆ ಅದು ಕಲರ್ ಚೇಂಜ್ ಆಗಿ ಇರ್ತದೆ.
ಹ್ಮ್.
ಅದನ್ನು ಅದರಲ್ಲಿ ಬಟ್ಟೆ ತೊಳಿಲಿಕ್ಕೆ ಆಗೋದಿಲ್ಲ, ನೀರು ಕುಡಿಲಿಕ್ಕೆ ಆಗೋದಿಲ್ಲ, ಯಾವುದಕ್ಕೂ ಟೋಟ್ಲಿ ಯೂಸ್ ಮಾಡುವಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ಬರೀ ಹೂವಿನ ಗಿಡಕ್ಕೆ ಮಾತ್ರ ಅಂತ ಆಗಿದೆ ಅದು.
ಹ್ಮ್. ಓಕೆ. ಎಷ್ಟು ಸಮಯದಿಂದ ಆಗ್ತದೆ?
ಇದೊಂದು ನಾ ನಾಲ್ಕು ವರ್ಷದಿಂದ ಇದೆ.
ಓಕೆ.
ಆಮೇಲೆಲ್ಲ ನಮ್ಮ ರೋಡೆಲ್ಲ ಹೋಗಿ ಅವರು ರಿಪೇರಿ ಸಹ ಮಾಡಲಿಲ್ಲ.
ಹ್ಮ್.
ನಮಗೆ ಗಾಡಿ ಹೋಗ್ಲಿಕ್ಕೂ ಸಹ ಕಷ್ಟ ಆಗ್ತದೆ. ಮತ್ತು ನಮಗೆ ಇವರು ಪುರಸಭೆಯವರೆಲ್ಲ ರೋಡ್ ಚಂದ ಮಾಡಿ ಕೊಟ್ಟಿದ್ದಾರೆ, ಅದು ಇಂಟರ್ಲಾಕ್ ಎಲ್ಲ ಎದ್ದು ಹೋದರೆ ಅದನ್ನು ಯಾರು ರಿಪೇರಿ ಮಾಡ್ತಾರೆ?
ಹ್ಮ್. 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 ಹ್ಮ್.
ಈಗ ಅದಕ್ಕೆ ಕನೆಕ್ಷನ್ ಕೊಟ್ಟಿಲ್ಲ ಅವರು,
ಹ್ಮ್. ಅದು ಹಾಗೆ ಇದೆ.
ಅದು ಹಾಗೇನೇ ಇದೆ.
ಹ್ಮ್. ಹ್ಮ್.
ಸಪೋಸ್ ಈಗ ನಮ್ಮ ಮನೆ ಎದುರು ಗೇಟಿನ ಎದುರು ಕೂಡ ಹಾಗೆ ದೊಡ್ಡ ಚರಂಡಿ ಹಾಗೆ ಮಾಡಿಟ್ಟಿದ್ದಾರೆ.
ಹ್ಮ್.
ನಾವು ಸಹ ಅದನ್ನು ರಿಪೇರಿ ಮಾಡುವಂತ ಹೇಳಿದರೆ ಅವರು ಅದಕ್ಕೆ ಕನೆಕ್ಷನ್ನೇ ಕೊಡಲಿಲ್ಲ ಅಲ್ಲ, ವಾಪಸ್ ಅದನ್ನು ಬಂದು ತೆಗೆದು ಹಾಕಿದರೆ ಯಾರು ಪುನಃ ಪುನಃ ರಿಪೇರಿ ಮಾಡ್ತಾರೆ?
ಹ್ಮ್. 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 ಓಕೆ.
ಇದೊಂದು ದೊಡ್ಡ ಸಮಸ್ಯೆ ಇದೆ. ಅದನ್ನು
ಈಗ ಕೌನ್ಸಿಲರ್ಗೆಲ್ಲ ನೀವು ಹೇಳುವಾಗ ಏನೇ ಹೇಳ್ತಾರೆ? ಹೇಳಿದ್ದೀರಾ?
ಕೌನ್ಸಿಲರಿಗೆ ನಾವು ಮಾತಾಡ್ಲಿಕ್ಕೆ ಹೋಗಲಿಲ್ಲ, ಇಲ್ಲಿ ಪಕ್ಕದವರೆಲ್ಲ ಮಾತಾಡಿದ್ದಾರೆ.
ಹ್ಞೂ ಎಲ್ರು ಹ್ಞೂ ಹೇಳಿ.
ಹಾಂ,
ಅದರದ್ದು ಜವಾಬ್ದಾರಿ ತಕೊಳ್ಳೋದಿಲ್ಲ ಅಂತ ಅನ್ನಿಸ್ತದೆ.
ಮತ್ತೆ ಆ ಮುನ್ಸಿಪಾಲ್ಟಿಯಲ್ಲಿ ಒಂದ್ಸಲ ಬಿಲ್ ಕಟ್ಟಲಿಕ್ಕೆ ಹೋಗುವಾಗ ಹೇಳಿದೆ, ಆಗ ಅವರು ಹೇಳಿದರು, ಅಂದರೆ ಬಿಲ್ ಕಟ್ಟ ಇದು ಜಲಸಿರಿ ಆಗೋದಕ್ಕಿಂತ ಮುಂಚೆ ನಾವು ಅಲ್ಲಿ ಹೇಳಿದ್ದೆವು.
ಹ್ಞೂ ಹ್ಞೂ
ಆಗ ಅವರು ಹೇಳಿದರು ಎಲ್ಲ ನಾವು ಜಲಸಿರಿಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ, ಏನಿದ್ರು ಅವರಲ್ಲಿ ಹೇಳಿಕೊಳ್ಳಿ ಅಂತ ಹೇಳಿದರು.
ಹ್ಞೂ ಅಂದ್ರೆ ಈಗ ನೀರಿನ ಬಿಲ್ಲು ನೀವು ಎಲ್ಲಿ ಕಟ್ತಾ ಇರೋದು? ಟ್ಯಾಕ್ಸ್ ಕಟ್ತಾ ಇರೋದು ಅದರಲ್ಲಿ ಕಟ್ತಾ ಇರೋದು.
ಅದೀಗ ಜಲಸಿರಿಯ ಇದಲ್ಲಿ ಕಟ್ತಾ ಇದ್ದೇವೆ. ಹ್ಞೂ, ಅದೀಗ ನಮಗೆ ಕರೆಕ್ಟ್ ಗೊತ್ತಾಗ್ತಾ ಇಲ್ಲ.
ಅವರು ಅಲ್ಲಿ ನೀವು ಪ್ರಾಬ್ಲಮ್ ಹೇಳ್ತಾರೆ.
ನಮ್ಮ ಈಗ ಮುಂಚಿನ ಮೀಟರಿಗೆ ಬರ್ತಾ ಉಂಟು, ಅವ ಅವರೀಗ ಜಲಸಿರಿ ಮೀಟರ್ ಹಾಕಿದಾರಾ, ಅದಕ್ಕೆ ಅವರು ಕನೆಕ್ಷನ್ ಕೊಟ್ಟಿಲ್ಲ.
ಹ್ಞೂ ಹಾಂ
ನಾವೀಗ ಯಾ ಟೋಟಲಿ ಹೋಗಿ ಜಲಸಿರಿಗೆ ಕಟ್ತಾ ಇದ್ದೇವೆ, ಎಲ್ಲಿಗೆ ಹೋಗ್ತದೆ ನಮಗೆ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ.
ಹ್ಞೂ,
ಹ್ಞೂ ಹ್ಞೂ ಅಂದರೆ ಅವರ ಹೊಸ ಕನೆಕ್ಷನ್ ಕೊಡಲಿಲ್ಲ, ಅದರ ಮೀಟ್ರ್ ಕೂಡ ವರ್ಕ್ ಆಗ್ತಾ ಇಲ್ಲ, ವರ್ಕಿಂಗ್ ಇಲ್ಲ.
ಹಾಂ, ಇಲ್ಲ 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 ಇಲ್ಲ, ಅವರು ಬಂದು ಫೋಟೋ ಎಲ್ಲ ತೆಗೆದು ಹೋಗಿದ್ದಾರೆ, ನಾವು ಕನೆಕ್ಷನ್ ಕೊಡ್ತೇವೆ ಅಂತೇಳಿ, ಇನ್ನೂ ಬಂದಿಲ್ಲ.
ಮೊದಲು ನಾವು ಮೀಟ್ರೇ ವರ್ಕ್ ಆಗ್ತಾ ಇದೆ. ಹ್ಞೂ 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 ಹ್ಞೂ
ನಮಗೀಗ ಯಾವ ಪರವಾಗಿ ನೀರು ಬರ್ತದೆ ಅಂತ ನಮಗೇನೆ ಗೊತ್ತಿಲ್ಲ ಈಗ.
ಈ ಕೆಸರುಮಯ ನೀರು ಇಲ್ಲಿನ ಜನರ ನಿದ್ದೆಗೆಡಿಸಿದೆ. ವಾರದಲ್ಲಿ ಎರಡು ಮೂರು ದಿನ ಬರೋ ನೀರು ಕೊನೆಗೂ ಬಂತಲ್ಲ ಅನ್ನೋ ಖುಷಿಯಲ್ಲಿ ಟ್ಯಾಪ್ ಓಪನ್ ಮಾಡಿದ್ರೆ ಕೆಸರು ನೀರು ಬರುತ್ತೆ. ಈ ಕೆಂಪು ನೀರಲ್ಲಿ ಬಟ್ಟೆ ಒಗೆಯೋದೇಗೆ, ಪಾತ್ರೆ ತೊಳೆಯೋದೇಗೆ, ದಿನ ಬಳಕೆಗೆ ಬಳಸೋದಾದ್ರೂ ಹೇಗೆ ಅನ್ನೋ ತಲೆಬಿಸಿ ಶುರುವಾಗಿದೆ.
ನಮಗೆ ಸಹ ಅದೇ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ನಮಗೆ ಸಹ ಅದು ನೀರೆಲ್ಲ ಯೂಸ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ, ಕುಡಿಲಿಕ್ಕೆ ಆಗೋದಿಲ್ಲ, ಬಟ್ಟೆ ಒಗಿಲಿಕ್ಕೆ ಆಗೋದಿಲ್ಲ, ತುಂಬ ಮಡ್ಡಿರ್ತದೆ.
ಹ್ಞೂ ಹ್ಞೂ
ನಮಗೆ ಒಂದು ವಾಷಿಂಗ್ ಮೆಷಿನಿಗೆ ಬಿಡಲಿಕ್ಕೆ ಆಗೋದಿಲ್ಲ, ತುಂಬ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ
ಒಂದು ಬಕೆಟಲ್ಲಿ ತುಂಬಿಸಿದರೆ ಆ ಬಕೆಟೇ ಮಡ್ ಕಲರ್ ಚೇಂಜ್ ಆಗಿ ಬಿಡ್ತದೆ, ಅಂಥ ಪ್ರಾಬ್ಲಮ್ ಇದೆ.
ಹ್ಞೂ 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 ಹ್ಞೂ
ಸುಮಾರು ವರ್ಷದಿಂದ ಕೆಲವೊಮ್ಮೆ ನೀರೇ ಬರುವುದಿಲ್ಲ, ಒಂದೆರಡು ದಿನ ನೀರೇ ಇಲ್ಲ, ಕೆಲವೊಮ್ಮೆ ಬಂದರೆ ಸಹ ತುಂಬ ಮಣ್ಣು ಮಿಶ್ರಿತ ಆಗಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಅದೊಂದು ಭಾರಿ ದೊಡ್ಡ ಸಮಸ್ಯೆ ಆಗಿದೆ. ಇದೊಂದು ಪ್ರಾಬ್ಲಮ್ ಸಾಲ್ವ್ ಆದರೆ ತುಂಬ ಒಳ್ಳೆಯದು ಈ ಏರಿಯಾದವರಿಗೆಲ್ಲ.
ಹ್ಞೂ
ಎಲ್ಲರೂ ಮಾತಾಡ್ತಾ ಇದ್ದಾರೆ. ಬೇಸಿಗೆ ಕಾಲದಲ್ಲಿ ತುಂಬ ಪ್ರಾಬ್ಲಮ್, ಎರಡು ಮೂರು ದಿನ ಬರುವುದೇ ಇಲ್ಲ ಕೆಲವೊಮ್ಮೆ, ಹಾಗೆಲ್ಲ ಇರ್ತದೆ.
ಹ್ಞೂ ಹ್ಞೂ.
ಅಲ್ಲದೆ ಈ ಪೈಪ್ ಅಲ್ಲಲ್ಲಿ ಒಡೆದಿರೋದ್ರಿಂದ ಸಾಕಷ್ಟು ನೀರು ಪೋಲಾಗಿ ಬೇಸಿಗೆ ಕಾಲದಲ್ಲಿ ನೀರಿಗೆ ಸಮಸ್ಯೆ ಉಂಟಾಗಿತ್ತು. ನವೆಂಬರ್ ಡಿಸೆಂಬರ್ನಲ್ಲಿ ಹಲವು ಬಾರಿ ಈ ಬಗ್ಗೆ ಶಾಸಕರಿಗೆ ಹಾಗೂ ಸಂಬಂಧಪಟ್ಟವರಿಗೆ ದೂರನ್ನ ನೀಡಿದ್ದಾರೆ. ಆದ್ರೆ ಜನವರಿ ಹೊತ್ತಿಗೆ ಎಲ್ಲವೂ ಸರಿಯಾಗುತ್ತೆ ಎಂದು ಶಾಸಕರು ಭರವಸೆಯನ್ನ ನೀಡಿದ್ರು. ಆದ್ರೆ ಜನವರಿ ಕಳೆದು ಮೇ ಬಂದ್ರೂ ಸಮಸ್ಯೆಗೆ ಮುಕ್ತಿ ಸಿಕ್ಕಿಲ್ಲ. ಈಗ ಮಳೆ ಪ್ರಾರಂಭವಾಗಿ ಸಾಕಷ್ಟು ನೀರು ಬಂದ್ರೂ ಕೂಡ ಅದು ಕೆಸರುಮಯವಾಗಿದೆ. ಇನ್ನು ಈ ಕುಡಿಯುವ ನೀರಿನ ಪಂಪ್ಸೆಟ್ ನಿರ್ವಹಣೆಯೂ ಸರಿಯಿಲ್ಲ. ಇಲ್ಲಿನ ಪಂಪ್ ಆಫ್ ಆದ್ರೆ ಆಯ್ತು, ಇಲ್ಲದಿದ್ರೆ ಇಲ್ಲ. ಎರಡು ಮೂರು ದಿನಗಳವರೆಗೂ ನಿರಂತರವಾಗಿ ನೀರು ಬರ್ತಾ ಇತ್ತು. ಆದ್ರೆ ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಈ ಬಗ್ಗೆ ಕೌನ್ಸಿಲರ್ಗೆ ಹೇಳಿದ್ರೆ ಇಲ್ಲಿನ ನಿವಾಸಿಗಳಲ್ಲೇ ಒಮ್ಮೆ ಪಂಪ್ ಆಫ್ ಮಾಡಿಬಿಡಿ ಅಂತ ಹೇಳ್ತಾರಂತೆ.
ಅದೇ ನಮಗೆ ಈಗ ನೀರಿನ ಸಮಸ್ಯೆ ಅಂದರೆ ಈಗ ಒಂದು ವರ್ಷದಿಂದಲೇ ಉಂಟಿದು. ಇಲ್ಲಿ ಹೊಸ ಬೋರ್ ಆದಮೇಲೆ ಫುಲ್ ಮಡ್ಡು ನೀರು, ನಮಗೆ ಎಲ್ಲ ಮನೆಗೆ ಕುಡಿಲಿಕ್ಕೆ ಸಾಧ್ಯ ಇಲ್ಲ ಅಂಥ ನೀರು ಬರ್ತಾ ಉಂಟು. ಸುಮಾರು ಸರಿ ಹೇಳಿ ಎಲ್ಲ ಆಯಿತು, ಅದಕ್ಕೇನು ಪರಿಹಾರ ಮಾಡಲಿಲ್ಲ.
ಮತ್ತು ಪಂಪ್ ಹಾಕ್ತಾರೆ, ಹೋಗ್ತಾರೆ, ಅದು ಅಲ್ಲಿ ಇಲ್ಲಿ ಪೈಪ್ ಒಡಿತದೆ. ಯಾವಾಗ ನೋಡಿದ್ರು ಇದು ಸಮಸ್ಯೆ ಮುಗಿಲಿಲ್ಲ. ಈಗ ಒಂದು ಆರು ತಿಂಗಳಿಂದ ಜೋರುಂಟು. ಅಷ್ಟು ಬೇಸಿಗೆಯಲ್ಲಿ ಸಹ ಅಲ್ಲಿ ಇಲ್ಲಿ ಪೈಪಲ್ಲಿ ಲೀಕೇಜು ಹೇಳಿ ಎರಡು ಮೂರು ದಿವಸ ಆಗುವಾಗ ಬಂದು ರಿಪೇರಿ ಮಾಡ್ತಿದ್ರು, ಮಾಡಲಿಲ್ಲ ಅಂತಿಲ್ಲ. ನಾವು ಕೌನ್ಸಿಲರ್ಗೆ ಯಾವಾಗಲೂ ಹೇಳೋದು, ದಿನಾ ನಮಗೆ ಇದುವೇ ಕೆಲಸ, ಫೋನ್ ಮಾಡೋದು, ಅವರನ್ನು ಹೇಳೋದು, ಅವರು ಮತ್ತೊಬ್ಬರಿಗೆ ಹೇಳೋದು, ಅವ್ರು ಬರ್ತಾರೆ, ಅವ್ರನ್ನು ಕಾಯೋದು. ನಮಗೆ ಎರಡು ಮೂರು ಒಂದು ವಾರ ನೀರಿಲ್ಲದಿದ್ದದ್ದು ಉಂಟು ಸಹ. ನಾವೀಗ ಸಂಪು ಮಾಡಿಕೊಂಡದ್ರಿಂದ ನಮಗೇನು ತೊಂದರೆ ಆಗಲಿಲ್ಲ.
ಹ್ಮ್
ಹಾಗೆ ಈಗ ಮಳೆಗಾಲ ಆದ್ದರಿಂದ ತೊಂದರೆ ಇಲ್ಲ, ಗಿಡಗಳಿಗೆಲ್ಲ ಬೇಡ ನೀರು, ಇಲ್ಲದಿದ್ದರೆ ಭಾರಿ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಲ್ಲಿ ಎಲ್ಲ ಮನೆಗಳಿಗೂ ಹಾಗೆ, ನಮ್ಮದೊಂದು ಮನೆ ಅಲ್ಲ, ಇಲ್ಲಿ ಸುಮಾರು ಹತ್ತು ಮ ಹದಿನೈದು ಮನೆಗಳುಂಟು, ಎಲ್ಲರೂ ಹೀಗೆ ಆಗಿದೆ, ಎಲ್ರಿಗೂ ಸಮಸ್ಯೆ.
ಹ್ಮ್ ಇದೇ ಸಮಸ್ಯೆ. ಓಕೆ.
ಹಾಗೆ ಈಗ ಇನ್ನೇನಾದರೂ ಒಂದು ಮಾಡ್ತಾರಂತ ನೋಡಬೇಕು. ನಾವೀಗ ಮೊನ್ನೆ ಸಹ ಹಾಗೆ ಲೀಕೇಜಾಗಿ ಇಲ್ಲಿ ಹೋಗ್ತಾ ಉಂಟು ನೀರು, ಅಲ್ಲಿ ಇಲ್ಲಿ ಎಲ್ಲ ಕಡೆ ತುಂಬ ವೇಸ್ಟ್ ಆಗ್ತಾಯಿತ್ತು.
ಹ್ಮ್ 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 ಹ್ಮ್
ವೇಸ್ಟ್ ಆದರೂ ಸಹ ನಾವು ಹೇಳ್ತಾ ಇದ್ದೆವು, ಲೀಕೇಜ್ ಆದರೂ ಹೇಳೋದು, ಪಂಪ್ ಆನ್ ಮಾಡಲಿಕ್ಕಿಲ್ಲ, ಮಾಡಿದರೆ ಆಫ್ ಮಾಡಲಿಕ್ಕಿಲ್ಲ, ಅದರ ನಿರ್ವಹಣೆ ಸಹ ಯಾರೂ ಮಾಡೋದಿಲ್ಲ.
ಮಾಡ್ತಾ ಇಲ್ಲ.
ಮತ್ತು ನಾವು ಪುನಃ ಆನ್ ಮಾಡಿ ಹೋಗ್ತಾರೆ, ಎರಡೆರಡು ದಿವಸ ಆನ್ ಇದ್ದರೆ ನಮಗೂ ಅಂದರೆ ವೇಸ್ಟ್ ಅಲ್ಲ.
ಹೌದು.
ಹಾಗೆ ನಾವು ಪುನಃ ಕೌನ್ಸಿಲರ್ಗೆ ಹೇಳ್ತಿದ್ದೆವು, ಕೌನ್ಸಿಲರ್ ಮತ್ತೆ ಹೇಳಿ ನನ್ನ ಹತ್ರ ಆಫ್ ಮಾಡಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ನಾನು ಸಹ ಎಷ್ಟೋ ಸರಿ ಆಫ್ ಮಾಡಿದ್ದೇನೆ, ಆದರೆ ಆನ್ ಮಾಡಬೇಕಿದ್ರೆ ಅವ್ರ ಹತ್ರ ಕೇಳದೆ ಮಾಡಲೇ ಇಲ್ಲ.
ಹ್ಮ್ ಹ್ಮ್
ಅಂದರೆ ನಮಗೆ ಮತ್ತೆ ಪಬ್ಲಿಕ್ ಇದಲ್ಲ, ನಮ್ಮ ಮನೆದಲ್ಲಲ್ಲ.
ಹ್ಮ್ ಹೌದು.
ಹಾಗೆ
ಅಂದರೆ ಇದು ಪಂಪ್ನಿಂದ ಡೈರೆಕ್ಟ್ ಹೋಗುವಂಥದ್ದು ಎಲ್ಲರ ಮನೆಗೆ, ಟ್ಯಾಂಕ್ ಏನಿಲ್ಲ.
ಹಾಂ, ಪಂಪಿಂದ ಅಂದರೆ ಹೌದು, ಟ್ಯಾಂಕ್ ಎಂತ ಇಲ್ಲ ನಮಗೆಲ್ಲ, ಅಂದರೆ ಹೀಗೆ ಸಪ್ಲೈ.
ಹ್ಮ್
ಅದು ಮೊದಲಿನ ಹಳೆ ಪೈಪ್ ಇರೋದು, ಈಗ ಅದರಲ್ಲಿ ಹೋಗೋದು.
ಹ್ಮ್ ಹ್ಮ್
ಅವರು ಹೇಳ್ತಾರೆ ಪೈಪಿಗೆ ಜಲಸಿರಿಗೆ ನಮಗೆ ಕನೆಕ್ಷನ್ ಕೊಡಲಿಲ್ಲ ಅಂತೇಳಿ.
ಹ್ಮ್
ಅದು ಜನವರಿಯಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ ನಮಗೆ. ನಾವು ನವಂಬರಿಂದ ಡಿಸೆಂಬರಲ್ಲಿ ಎಲ್ಲ ಕಂಪ್ಲೇಂಟ್ ಮಾಡಿ ಆಗಿದೆ ಎಲ್ರಿಗೂ, ಶಾಸಕರಿಗೂ ಸಹ ನಮ್ಮ ಪಕ್ಕದ ಮನೆಯವರು ಇದು ಕಂಪ್ಲೇಂಟೆಲ್ಲ ಬರೆದಿದ್ದಾರೆ.
ಹ್ಮ್
ಆವಾಗ ಅವ್ರು ಹೇಳಿದರು ಈಗ ಎಂತ ಆಗೋದಿಲ್ಲ ನಿಮಗೆ, ಜನವರಿಯಲ್ಲಿ ಅದೆಲ್ಲ ಸಾಲ್ವ್ ಆಗ್ತದೆ ಅಂತೇಳಿ.
ಹ್ಮ್
ಈಗ ಜನವರಿಯಾಗಿ ಆಯ್ತು, ಈಗ <laughs> ಗೊತ್ತುಂಟಲ್ಲ, ಮೇ ಬಂತು, ಹಾಗೆ ಇನ್ನೂ ಇಲ್ಲ, ಎಂತ ಮಾಡಲಿಲ್ಲ.
ಹ್ಮ್ ಇನ್ನೂ ಕೂಡ ಸಾಲ್ವ್ ಆಗಲಿಲ್ಲ. ಹ್ಮ್ ಹ್ಮ್ ಅಂದರೆ ಈ ಲೇಔಟ್ನಲ್ಲಿ ಹೆಚ್ಚಾಗಿ ಇದನ್ನೇ ಡಿಪೆಂಡ್ ಆಗಿದ್ದಾರೆ.
ಎಲ್ಲ ಮನೆಗೂ ಸಹ ಈಗ ಹೌದು, ಎಲ್ಲ ಲೇಔಟಿಗೆಲ್ಲ ಇದೇ ನೀರು ನಮಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಪೈಪ್ಲೈನ್ ಹಾಕಿ ಮೀಟ್ರೆಲ್ಲ ಹಾಕಿದ್ದಾರೆ, ಅದಕ್ಕಿನ್ನೂ ಕನೆಕ್ಷನ್ ಕೊಡಲಿಲ್ಲ ಜಲಸಿರಿದು.
ಹ್ಮ್ ಜಲಸಿರಿ ಅದು. ಹ್ಮ್ ಅದೆಷ್ಟು ಸಮಯ ಆಯಿತು?
ಅದು ಹಾಕಿ ಆಯ್ತಲ್ಲ ವರ್ಷ ಒಂದು ಎರಡು ನಮಗೆ ನೆನಪಿಲ್ಲ.
ವರ್ಷ, ತುಂಬ ವರ್ಷಗಳಾಯ್ತು. ಹ್ಮ್
ಹಾಗೆ ಹಳೆ ಪೈಪುಗಳಲ್ಲೇ ನೀರು ಬರೋದು ಈಗ.
ಹ್ಮ್
ಹಾಗೆ ಇಡೀ ರೋಡ್ ಅಗ್ದು ಅದು ನಮ್ಮದೆಲ್ಲ ಕಾಂಕ್ರೀಟೆಲ್ಲ ಹೋಗಿ ಅದನ್ನು ಯಾರು ಮಾಡಲಿಲ್ಲ, ಮತ್ತು ನಾವೇ ಮಾಡಿಸಿಕೊಂಡದ್ದು ನಮ್ಮ ನಮ್ಮ ಮನೆ ಎದುರು.
ನೀವು ಮಾಡಿಸ್ಕೊಂಡ್ರೆ. ಹ್ಮ್
ಅವರು ಹಾಕಿ ಕೊಡ್ತೇವೆ ಅಂತೇಳಿ ಅವರೆಂತ ಮಾಡಲಿಲ್ಲ.
ಹ್ಮ್
ಅದರ ಅಡಿಯಲ್ಲಿ ಸಹ ಈಗ ಲೀಕೇಜ್ ಉಂಟು, ಅವ್ರದ್ದು ಪೈಪೆಲ್ಲ ಒಡೆದು.
ಹ್ಮ್ ಹ್ಮ್ ಹ್ಮ್
ಹಾಗೆ ತುಂಬ ಕಷ್ಟ ಆಗಿದೆ ನಮಗೆ ಈ ಸರಿ ಬೇಸಿಗೆಯಲ್ಲಿ ಅಂತೂ ತುಂಬ ಕಷ್ಟ ಆಗಿದೆ.
ಹ್ಮ್.
ಎಲ್ಲ ಮಡ್ಡು ನೀರೇ ನಮಗೆ, ಉಪಯೋಗಿಸಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಇತ್ತು.
ಇನ್ನು ಮಣ್ಣು ಅಗೆದು ಮನೆ ಮನೆಗೆ ಜಲಸಿರಿ ಯೋಜನೆಯ ನೀರಿನ ಹೊಸ ಪೈಪ್ಲೈನ್ ಅನ್ನ ಹಾಕಲಾಗಿದೆ. ಆದ್ರೆ ಮಣ್ಣು ಅಗೆಯುವ ವೇಳೆ ಕಾಂಕ್ರೀಟ್ ರಸ್ತೆಯನ್ನ ಅಗೆಯಲಾಗಿದೆ. ಎಲ್ಲ ಕೆಲಸ ಆದ ಮೇಲೆ ಇವೆಲ್ಲವನ್ನ ಸರಿ ಮಾಡಿ ಕೊಡುತ್ತೇವೆ ಎಂದ ಜಲಸಿರಿಯವರು ಮತ್ತೆ ಇತ್ತ ಮುಖ ಹಾಕಿಯೇ ಇಲ್ಲ. ರಸ್ತೆ ಸರಿ ಮಾಡಿಯೂ ಇಲ್ಲ, ಜಲಸಿರಿಯ ನೀರು ಹರಿಸಿಯೂ ಇಲ್ಲ. ಈ ಬಗ್ಗೆ ನಗರಸಭೆಯವರಲ್ಲಿ ಕೇಳಿದ್ರೆ ನಾವು ಜಲಸಿರಿಯವರಿಗೆ ಹಸ್ತಾಂತರ ಮಾಡಿದ್ದೇವೆ ಎನ್ನುತ್ತಾರೆ. ಈ ಹೊಸ ಜಲಸಿರಿ ಯೋಜನೆಯ ಬೋರ್, ಪಂಪ್ ಎಲ್ಲವೂ ಈಗ ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತಾಗಿದೆ. ಒಟ್ಟಿನಲ್ಲಿ ಇಲ್ಲಿ ಎಲ್ಲವೂ ಸಮಸ್ಯೆಗಳ ಆಗರವಾಗಿದೆ. ಈ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಿ ಇಲ್ಲಿನ ನಿವಾಸಿಗಳ ಸಮಸ್ಯೆಗೆ ಶೀಘ್ರವೇ ಮುಕ್ತಿಯನ್ನ ನೀಡಿ ಸ್ವಚ್ಛ ಪರಿಶುದ್ಧ ನೀರು ಜನರ ಮನೆ ಸೇರುವಂತೆ ಮಾಡಬೇಕು ಅನ್ನೋದು ಸುದ್ದಿಯ ಆಶಯ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಉಮೇಶ್ ಮಿತ್ತಡ್ಕ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.